Asli Kahani Kannada ಚಾನೆಲ್ ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಆಗಸ್ಟ್ 20ರಂದು ಸಂಪುಟವು ಅನುಮೋದನೆ ನೀಡಿದ ನಂತರ ಆನ್‌ಲೈನ್ ಗೇಮಿಂಗ್ ಮಸೂದೆಯನ್ನು ಲೋಕಸಭೆಯಲ್ಲಿ ಮಂಡಿಸಲಾಯಿತು.
Rise to move that the Promotion and Regulation of Online Gaming Bill 2025 be taken into consideration.
Shri Star Gold Company, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
ಸರ್ಕಾರ ಇದನ್ನು ಸಮತೋಲಿತ ವಿಧಾನ ಎಂದು ಕರೆಯುತ್ತಾರೆ, ಸುರಕ್ಷಿತ ಮತ್ತು ಸಕಾರಾತ್ಮಕ ಆನ್‌ಲೈನ್ ಗೇಮಿಂಗ್ ಮೂಲಕ ನಾವೀನ್ಯತೆ ಮತ್ತು ಯುವಜನರ ತೊಡಗಿಸಿಕೊಳ್ಳುವಿಕೆಯನ್ನು ಪ್ರೋತ್ಸಾಹಿಸುತ್ತದೆ, ಆದರೆ ಹಾನಿಕಾರಕ ಹಣ ಆಧಾರಿತ ಆಟಗಳನ್ನು ದೃಢವಾಗಿ ನಿಷೇಧಿಸುತ್ತದೆ. ರಣಬೀರ್ ಕಪೂರ್ ಮತ್ತು ಆಮಿರ್ ಖಾನ್ ಡ್ರೀಮ್11 ನೊಂದಿಗೆ ಸಂಬಂಧ ಹೊಂದಿದ್ದರು, ಎಂಎಸ್ ಧೋನಿ ವಿನ್‌ಝೋ ಜೊತೆ ಸಹಿ ಹಾಕಿದ್ದಾರೆ ಮತ್ತು ಹೃತಿಕ್ ರೋಷನ್ ರಮ್ಮಿಸರ್ಕಲ್ ಅನ್ನು ಬೆಂಬಲಿಸುತ್ತಾರೆ. ಭಾರತದ ಪುರುಷರ ಟೆಸ್ಟ್ ಕ್ರಿಕೆಟ್ ತಂಡದ ನಾಯಕ ಶುಭ್‌ಮನ್ ಗಿಲ್ ಮತ್ತು ಮಾಜಿ ನಾಯಕ ಸೌರವ್ ಗಂಗೂಲಿ My11Circ ಅನ್ನು ಬೆಂಬಲಿಸಿದ್ದರು. ಹೊಸ ಕಾನೂನಿನ ಅಡಿಯಲ್ಲಿ ಈ ರೀತಿಯ ನೈಜ ಹಣದ ವೇದಿಕೆಗಳನ್ನು ಕಠಿಣ ನಿರ್ಬಂಧಗಳನ್ನು ಎದುರಿಸುತ್ತವೆ. ಅಂತಹ ಆಟಗಳನ್ನು ಜಾಹೀರಾತು ಮಾಡುವುದು ಅಥವಾ ಪ್ರಚಾರ ಮಾಡುವುದು 2 ವರ್ಷಗಳ ಜೈಲು ಶಿಕ್ಷೆ ಅಥವಾ 50 ಲಕ್ಷದವರೆಗೆ ದಂಡವನ್ನು ವಿಧಿಸಬಹುದು. ಆದರೆ ಪಾವತಿಗಳನ್ನು ಸುಗಮಗೊಳಿಸುವುದರಿಂದ 3 ವರ್ಷಗಳ ಜೈಲು ಶಿಕ್ಷೆ ಮತ್ತು 1 ಕೋಟಿ ರೂಪಾಯಿ ದಂಡಗಳನ್ನು ವಿಧಿಸುತ್ತಾರೆ. ಸರ್ಕಾರ ಹೇಳುವಂತೆ ಈ ಕ್ರಮವು ಸಮಾಜವನ್ನು ವ್ಯಸನ, ಆರ್ಥಿಕ ನಷ್ಟಗಳು ಮತ್ತು ವಂಚನೆ, ಹಣ ವರ್ಗಾವಣೆ ಹಾಗೂ ಭಯೋತ್ಪಾದನಾ ಹಣಕಾಸುವಿಕೆಗಾಗಿ ಗೇಮಿಂಗ್ ಪ್ಲಾಟ್ಫಾರ್ಮ್ಗಳ ದುರುಪಯೋಗದಿಂದ ರಕ್ಷಿಸುತ್ತದೆ.
ये ऑनलाइन गेमिंग का विषय और माननीय आपने कई बार विषय उठाया है। प्रतिपक्ष के सभी माननीय सदस्यों ने इस विषय पर हमेशा मांग की है कि इस पर कानून बनना चाहिए और मेरे को लगता है इसमें सारा सदन एकमत है और इसीलिए इस कानून को लाया जा रहा है।
ಅದೇ ಸಮಯದಲ್ಲಿ ಇ-ಸ್ಪೋರ್ಟ್ಸ್ ಅನ್ನು ಈಗ ಭಾರತದಲ್ಲಿ ಅಧಿಕೃತ ಕ್ರೀಡೆಯಾಗಿ ಗುರುತಿಸಲಾಗುವುದು. ಇದನ್ನು ಹೊಸ ತರಬೇತಿ ಅಕಾಡೆಮಿಗಳು ಮತ್ತು ನೀತಿಗಳು ಬೆಂಬಲಿಸುತ್ತವೆ. ಹೊಸ ರಾಷ್ಟ್ರೀಯ ಆನ್‌ಲೈನ್ ಗೇಮಿಂಗ್ ಪ್ರಾಧಿಕಾರವು ಆಟಗಳ ನೋಂದಣಿಯನ್ನು ಮೇಲ್ವಿಚಾರಣೆ ಮಾಡುತ್ತದೆ, ದೂರುಗಳನ್ನು ಸಹ ಮೇಲ್ವಿಚಾರಣೆ ಮಾಡಿ ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳುತ್ತದೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಬಗ್ಗೆ ಯಾವುದೇ ಮಾಹಿತಿ ಇರ್ಲಿ, ಅದು ಕೊಂಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಳ್ಳೋದಾಗ್ಲಿ, ಇಂದೇ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ.
Sri Star Gold Company.